ಜನರ ಮಧ್ಯೆ ಇದನ್ನ ತೋರಿಸುವಂತದಕ್ಕೆ ಇವೆಲ್ಲ ಮಾಡ್ತಾ ಅಂತ ಹಲ್ಕ ಕೆಲಸ ಮಾಡ್ತಾ ಇದ್ದೀನಿ ನಾನು ಇವತ್ತು ಆಪಾದನೆ ಮಾಡಿರುವಂತದ್ದು ಉತ್ತರ ಕೊಡ್ದೇನೋ ನೀನು ಸ್ಟೇ ವೆಕೇಟ್ ಮಾಡಿಸೋ ಮಗ ನಿನ್ ಒಬ್ಬನ್ ಗೊತ್ತಿದ್ರು ನಿನ್ಗೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ ಅದ್ ಹೇಳ ಅಂತ ಹೇಳಿಲ್ವ ನಾನು ಗಡಬ ನನ್ ಮಗನೆ ಸ್ಟೇ ಯಾಕೆ ತಗೊಂಬಂದಿದ್ದೆ ರಾತ್ರಿ ಎಲ್ಲ ಕುಡಿದು ಬಿಟ್ಟು ನಿಮ್ಮ ಮನೆಯವ್ರು ಬಂದು ಹೇಳಪ್ಪ ನನ್ನ ಗಂಡ ರಾತ್ರಿ ಎಲ್ಲ ಎಲ್ಲೂ ಹೋಗಲ್ಲ ಹತ್ತು ಒಂಬತ್ತು ಗಂಟೆಗೆ ಬಂದ್ಬಿಡ್ತಾನೆ ಬೆಳಗಿನ ಜಾವ ಐದು ಗಂಟೆಗೆ ಬರಲ್ಲ ನನ್ ಗಂಡ ರಾತ್ರಿ ಎಲ್ಲ ಕುಡಿದು ಬಿಟ್ಟು ಆ ಹುಚ್ಚಿನ ತರ ಆಡ್ತಾನೆ ಕ ಬೆಳಗ್ಗೆ ಎದ್ದು ಸುಮ್ಮನೆ ಮುಖ ತೊಳೆದ್ಬಿಟ್ಟು ತಲೆನೂ ಬಾಚೋಲ್ಲ ಆ ಹುಚ್ಚುಚ್ಚುನ್ ಥರ ಬಂದು ಮಾಧ್ಯಮದ ಬಂದು ಹೇಳಿಕೆ ಕೊಡುವಂಥ ಕೆಲಸವನ್ನು ಮಾಡಿ ಮಾಡಲ್ಲ ಅಂತ ನಿಮ್ಮ ಎಂಟಿ ಕೈ ಹೇಳಿಸಪ್ಪ ನಾವು ಸುಮ್ಮನೆ ಆಗ್ಬಿಡ್ತೀವಿ ಹಾಂ ಹುಚ್ಚ ಆಗಿದೆಯಾ ನೀನು ಹುಚ್ಚ ಆಗಿರೋ ಥರ ಮಾತಾಡುವಂಥ ಕೆಲಸವನ್ನು ಮಾಡ್ತಾ ಇದೆಯಾ ಇವೆಲ್ಲ ಬಿಟ್ಬಿಡು ಇವೆಲ್ಲ ಬಿಟ್ಬಿಡು ಆಯ್ತಾ ನಿನ್ನ ನಿನ್ನ ಯೋಗ್ಯತೆ ಏನು ಅನ್ನುವಂಥದ್ದು ಪತ್ರಕರ್ತರನ್ನ ಯಾರನ್ನೂ ಬೇಕಾದ್ರೂ ನಿನ್ನ ನಿನ್ನ ಪರವಾಗಿರೋನ ಬಿಟ್ಬಿಡುವಂಥದ್ದು ಇನ್ನೊಂದು ಏನೋ ಮಾಡುವಂಥದ್ದು ಇನ್ಯಾರೋ ನಿನ್ನ ನಿನ್ನ ಬಗ್ಗೆ ನಿನಗೆ ನಿನ್ನ ಕ್ವಶನ್ಸ್ ಆಗಲ್ಲ ನಿನ್ನ ಯೋಗ್ಯತೆ ಪ್ರಶ್ನೆಗೆ ಉತ್ತರ ಕೊಡು ಅದು ಬಿಟ್ಬಿಟ್ಟು ಯಾರನ್ನು ಬೇಕಾದ್ರೆ ಹೆಂಗೆ ಬೇಕಾದ್ರೆ ಮಗನೇ ಬಾ ನಿನ್ ಬಾಳೆ ನಾಳೆಯಿಂದ ನೀನು ಒಬ್ಬ ಉತ್ತರ ನಾನು ಇವತ್ತು ಆಪಾದನೆ ಮಾಡಿರುವಂಥದ್ಗೆ ಉತ್ತರ ಕೊಡ ನೀನು ನೀನು ಸ್ಟೇ ವೆಕೇಟ್ ಮಾಡಿಸು ಮಗನೇ ನಿನ್ನ ಒಬ್ಬನಿಗೆ ಹುಟ್ಟಿದ್ರೆ ನಾನು ಹೇಳ್ತಾ ಇದ್ದೀನಿ ನೀನು ಸ್ಟೇ ವೆಕೇಟ್ ಮಾಡಿಸು ನಾನು ನನ್ನ ವಿರುದ್ಧ ತಗೊಂಬಂದಿರುವಂಥ ಸ್ಟೇ ವೆಕೇಟ್ ಮಾಡಿಸು ನೀನು ಯೋಗ್ಯತೆ ಏನು ಅನ್ನುವಂಥದ್ದನ್ನ ಎಪಿಸೋಡ್ ಮೂಲಕ ಹದಿನೆಂಟು ಎಪಿಸೋಡ್ ಹತ್ತದ ಹತ್ರ ಇರುವಂಥ ಡಾಕ್ಯುಮೆಂಟ್ಸ್ ಬಿಡ್ತೀನಿ ನಿನಗೆ ಮಗನೇ ಅದನ್ನು ಹೇಳಿದ್ರೆ ನೀನು ನಮ್ಮ ಮನೆಯವರೊಬ್ಬ ನನ್ನ ಮಗಳ ಬಗ್ಗೆ ಮಾತಾಡ್ತೀಯ ನನ್ನ ಮಗನೇ ನೀನು ಹಾಂ ನೀನು ನನ್ನ ಬಗ್ಗೆ ಮಾತಾಡೋ ನನಗೇನಾದ್ರೂ ನಾನೇನಾದರೂ ತಪ್ಪು ಮಾಡಿರುವಂಥದ್ದು ದಾಖಲೆ ಸಮೇತ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡೋ ಅದೇ ಬಿಟ್ಬಿಟ್ಟು ಯಾವ ಚೇಲಗಳ ಮೂಲಕ ಮಾತಾಡಿಸುವಂಥದ್ದಲ್ಲ ಬಾ ಮುಂದಕ್ಕೊಂದು ಒಬ್ರಗೊಬ್ಬರಿಗೆ ಮಾಧ್ಯಮದ ಮುಂದೆ ಕೂತ್ಕೊಳ್ಳೋಣ ನೀನು ಏನು ಕ ಮೈಸೂರಿಗೆ ಕಡದ ಕಿಸ್ತಿದ್ಯಾ ಅನ್ನುವಂಥದ್ದು ಹೇಳು ಐದು ನಯ ತರುವಂಥ ಯೋಗ್ಯತೆ ಇಲ್ಲ ನಿನಗೆ ನೀನು ವಿಡಿಯೋ ಇದು ಮೊಬೈಲ್ ಸೀಸ್ ಆಯ್ತಲ್ಲ ಅಮಿತ್ ಶಾ ಅವರು ಸೀಸ್ ಮಾಡೋರಲ್ಲ ಅದ್ರಲ್ಲಿ ಏನೆಲ್ಲ ಇತ್ತು ಅನ್ನುವಂಥದ್ದು ಹೇಳುಸು ಏನೂ ಇಲ್ಲ ಅಂತ ಹೇಳುವಂಥದ್ದು ಮೊಬೈಲ್ನ ಡಾಕ್ಯುಮೆಂಟ್ಸ್ನ ಬಿಡುಗಡೆ ಮಾಡಿಸುವಂಥ ಕೆಲಸವನ್ನು ಮಾಡಪ್ಪ ನಿನಗೆ ಯಾಕೆ ಟಿಕೆಟ್ ಕೊಡಲಿಲ್ಲ ಅದು ಹೇಳ ಇಂಥವ್ರಿಗೂ ಹೇಳಿಲ್ವಲ್ಲ ನೀನು ನಿನಗೆ ಟಿಕೆಟ್ನ ಸಿಟ್ಟಿಂಗ್ ಎಂ ಪಿಗೆ ತಪ್ಪಿಸುವಂಥದಕ್ಕೆ ಕಾರಣ ಏನು ನಿನ್ನನ್ನು ಒದ್ದ ಆಚೆ ಕಳಿಸೋದ್ರಲ್ಲ ಬಿ ಜೆ ಪಿಯವರು ಯಾಕೆ ಈಗ ಯತ್ನಾಳ ಹತ್ರ ಗುರ್ತಿಸ್ಕೊಂಡು ಮುಂದಿನ ದಿನಗಳಲ್ಲಿ ಯತ್ನಾಳನ್ನ ಪ ಇನ್ನೊಂದು ಏನಾದರೂ ಪಾರ್ಟಿಗಿಟ್ಟಿಗೆ ಕಟ್ಬಿಟ್ಟಾರಂತೂ ಬಿ ಜೆ ಅವರು ಕರೆದು ಅವನ್ನ ಸಮಾಧಾನ ಮಾಡಿ ಯತ್ನಾಳನ್ನ ಅವರ ಡಿಮ್ಯಾಂಡ್ ಬೇಸಿಸ್ ಮೇಲೆ ಒಂದು ಐದು ಆರು ಟಿಕೆಟ್ ಯತ್ನಾಳ್ ಕೇಳಿದ್ರೆ ಅದ್ರಲ್ಲಿ ನನಗೂ ಒಂದು ಟಿಕೆಟ್ ಸಿಗಲಿ ಎಮ್ ಎಲ್ ಎ ಟಿಕೆಟ್ ಇಲ್ಲಿ ಚಾಮರಾಜ ಕಾನ್ಸ್ಟಿಟ್ಯುನ್ಸಿನಲ್ಲಿ ಅನ್ನುವಂಥದ್ದು ನೀನು ಒಂದು ಪ್ರಯತ್ನ ಮಾಡುವಂಥದ್ದಕ್ಕೆ ಇಲ್ಲದೆ ಇರೋದು ಕೆಲಸಗಳೆಲ್ಲ ಮಾಡ್ತಾ ನಾನು ಬದುಕಿದ್ದೀನಿ ಅಂತ ತೋರಿಸುವಂಥದಕ್ಕೆ ಪ ಜನ ಜನರ ಮಧ್ಯೆ ಇದೀನಿಂತ ತೋರಿಸುವಂಥದಕ್ಕೆ ಇವೆಲ್ಲ ಮಾಡ್ತಾ ಇರುವಂಥ ಹಲ್ಕ ಕೆಲಸ ಮಾಡ್ತಾ ನೀನು ನಿನ್ನ ಯೋಗ್ಯತೆ ಏನು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ ನಾವು ಇದನ್ನು ನಾವೆಲ್ಲ ಸುಮ್ಮನೆ ಕೂರುವಂಥರಲ್ಲ ಮಗನೇ ಹೇಳ್ತಾ ಇದ್ದೀನಿ ನೋಡು ಹಾಂ ಪಾಪ ಯಾರೋ ಪತ್ರಿಕರ್ತಾ ಸಂಘದವರು ಇನ್ಯಾರೋ ಪತ್ರಿಕೆಯವರು ಅವ್ರ ಬಗ್ಗೆ ಎಲ್ಲ ಮಾತಾಡ್ಬಿಟ್ಟ ತಕ್ಷಣ ಅವ್ರು ಬಾ ಬೆಚ್ಚಿ ಬಿದ್ದುಬಿಟ್ಟು ಸುಮ್ಮನೆ ಆಗ್ಬಿಟ್ರಲ್ಲ ಆ ಥರ ಅಂತಾನ ನಮ್ಗೆ ಯಾವುದು ಇಲ್ಲ ಮಗನಿಗೆ ಎಲ್ಲದಕ್ಕೂ ಇದ್ದೀವಿ ನಾವು ಇಂಥವರೆಗೂ ಭಾಳ ಸಂಸ್ಕೃತವಾಗಿದ್ದು ಸುಸಂಸ್ಕೃತವಾಗಿ ನಾವು ನಡ್ಕೊಂಬಂದಿದ್ದೀವಿ ನೀನು ಯಾವ ಲ್ಯಾಂಗ್ವೇಜಲ್ಲಿ ಹೇಳ್ತೀವಿ ಯಾವ ಲ್ಯಾಂಗ್ವೇಜಲ್ಲಿ ನೀವು ಉತ್ತರ ಜನಗಳ ಹತ್ರ ಅದೇ ಲ್ಯಾಂಗ್ವೇಜ್ ನಾನು ಉತ್ತರ ಕೊಡ್ತೀನಿ ಬತ್ತಿನ ಬಾ ಮತ್ತೆ ನೋಡು